ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿ ಬಂದಿದ್ದಕ್ಕಾಗಿ ತುಂಬ ಹೃದಯದ ಸ್ವಾಗತ ಕೊಡ್ತಾ, ವಿಜಯನಗರ ಚಂದ್ರಲೇಔಟ್ ನಾಗರಬಾವಿ VCN Doctors Welfare Association, VCN ವೈದ್ಯರ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ಈ ದಿನ ಅದರ ಅಧ್ಯಕ್ಷರಾದಂಥ ನಾನು ಡಾಕ್ಟರ್ ರಾಜು ಅವರು, ಉಪಾಧ್ಯಕ್ಷರಾದಂಥ ಶ್ರೀಮತಿ ಭೋಜಮ್ಮನವರು, ಶ್ರೀಮತಿ ಡಾಕ್ಟರ್ ಚಂದ್ರಿಕಾ ಆನಂದ್ ಅವರು, ಶ್ರೀಮತಿ ಅನಿತಾ ಚೇತನ್ ಅವರು ಹಾಗೂ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಬಿ ಪಿ ರಮೇಶ್ ಅವರು ಹಾಗೂ ಡಾಕ್ಟರ್ ಚೇತನ್, ಡಾಕ್ಟರ್ ನವೀನ್, ನಮ್ಮ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ಪಿ ಶೆಟ್ಟಿ, ಡಾಕ್ಟರ್ ಶಿವಲಿಂಗಯ್ಯ, ಹೀಗೆ ಹಲವಾರು ಡಾಕ್ಟರ್ಗಳು, ವೈದ್ಯರು ಬಂದಿದ್ದಾರೆ. ಇನ್ನು ನಮ್ಮ ವೈದ್ಯಕೀಯ ಸಂಘದಲ್ಲಿ 380 ಜನ ವೈದ್ಯರಿದ್ದು, ಬೇರೆ ಬೇರೆ ಕಡೆಯಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇರೋದ್ರಿಂದ ಇವತ್ತು ಒಂದು ಫ್ರೀಡಂ ಪಾರ್ಕಲ್ಲಿ, ಒಂದು IMA ಹಾಲಲ್ಲಿ, ಹಾಗೆ ಎಲ್ಲ ಡಿವೈಡ್ ಮಾಡಿಕೊಂಡು ನಮ್ಮ ವೈದ್ಯರು ಆ ಆ ಭಾಗದಲ್ಲಿ ಇವತ್ತು ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಇದೊಂದು ಬಹಳ ವಿಷಾದನೀಯ ಒಂದು ಸಂಗತಿ. ವಿಶೇಷವಾಗಿ ತಮಗೆಲ್ಲ ಗೊತ್ತಿರೋ ಹಾಗೆ ಡಾಕ್ಟರ್, ವೈದ್ಯರು ಅಂದರೆ ಒಂದು ರೀತಿ ಸಮಾಜದಲ್ಲಿ ಬಹಳ ಪೂಜ್ಯ ಭಾವನೆ ಇರ್ತಕ್ಕಂಥದ್ದು, ಹೆಚ್ಚಿನ ಗೌರವವುಳ್ಳಂಥ ವೃತ್ತಿಯಾಗಿದೆ. ಸಾಮಾನ್ಯ ವೈದ್ಯರು ಬರೋದೆಲ್ಲ ಒಂದು ಜೀವನ ಉಳಿಸಲಿಕ್ಕೋಸ್ಕರ ಬರ್ತಾರೆ ವಿನಃ ಯಾರು ಜೀವ ತೆಗಿಲಿಕ್ಕೆ ಬರಲ್ಲ. ಇವತ್ತು ವೈದ್ಯರು ಅಂದರೆ ಸಮಾಜದಲ್ಲಿ ಬಹಳ ವಿಶೇಷವಾದ ಗೌರವ, ಮನ್ನಣೆ ಇದೆ. ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ, ಅಲ್ಲಿ ದೇವರನ್ನ ಸಮಾನ ಅಂತ ಹೇಳ್ತಾರೆ. ಆದರೆ ಇವತ್ತಿನ ಆಗ್ತಕ್ಕಂಥ ಅನೇಕ ಘಟನೆಗಳು ನಿಜಕ್ಕೂ ನಮಗೆ ನೋವುಂಟು ಮಾಡ್ತಾ ಇದೆ. ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ವೈದ್ಯರು ಹಾಗೂ ಜನ ನಡುವೆ ಇರತಕ್ಕಂಥ ಒಂದು ಸುಮಧುರ ಬಾಂಧವ್ಯ ಎಲ್ಲೋ ಒಂದು ರೀತಿ ಕುಂಠಿತಾಗ್ತಾ ಇದೆ. ವೈದ್ಯರು ಅಂದರೆ ಸಮಾಜದ ಹಿತಕ್ಕಷ್ಟೇ ಅಲ್ಲ, ರೋಗಿಗಳ ಗುಣಪಡಿಸೋದಷ್ಟೇ ಅಲ್ಲ, ಒಂದು ಒಳ್ಳೆಯ ಸಮಾಜ ಅಥವಾ ರಾಷ್ಟ್ರ ಆಗಬೇಕಾದ್ರೆ ವೈದ್ಯರ ಕೊಡುಗೆ ಬಹಳ ಉಪಯುಕ್ತವಾಗಿದೆ. ತಾವೆಲ್ಲ ಗೊತ್ತಿರೋ ಹಾಗೆ ಕೊರೋನಾ ಸಂದರ್ಭದಲ್ಲಿ ಅನೇಕ ವೈದ್ಯರುಗಳು, ವಿಶೇಷವಾಗಿ ದಾದಿಯರು ನಮ್ಮ ಪ್ಯಾರಾಮೆಡಿಕಲ್ ಸ್ಟಾಫರ್ಸು ನಮ್ಮ ಜೊತೆಗೆ ಸೇರಿಕೊಂಡು ಸಾಕಷ್ಟು ರೀತಿಯಲ್ಲಿ ಕೆಲಸವನ್ನು ಮಾಡಿ ಅನೇಕ ರೋಗಿಗಳ ಜೀವ ಉಳಿಸೋದ್ರಲ್ಲಿ ಯಶಸ್ವಿಯಾದರು, ಕೆಲವರು ಜೀವನ ಕಳ್ಕೊಂಡು ಸಹ. ಇಂತಹ ಪವಿತ್ರ ವೃತ್ತಿಯಲ್ಲಿ ಆದಂಥ ವೈದ್ಯಕೀಯ ವೃತ್ತಿಯಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಘಟನೆ ತಮ್ಮೆಲ್ಲರಿಗೂ ಈಗಾಗಲೇ ಅರಿವಾಗಿದೆ. ಆದರೂ ಪಶ್ಚಿಮ ಬಂಗಾಳದ ಕಲ್ಕತ್ತಾ ನಗರದ RG car ಎಂಬ ಒಂದು ವೈದ್ಯಕೀಯ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ, ಎರಡನೇ ವರ್ಷದ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ, ಚೆಸ್ಟ್ ಫಿಸಿಷಿಯನ್ ವ್ಯಾಸಂಗ ಮಾಡ್ತಿದ್ದ ಒಬ್ಬ ವೈದ್ಯೆ ಇವತ್ತು ಬಲಾತ್ಕಾರಕ್ಕೊಳಗಾಗಿ ಅವಳ ಹತ್ಯೆಯಾಗಿದೆ. ಯಾವ ವೈದ್ಯ ತನ್ನ ಜೀವನವನ್ನು ಬಲಿಯಿಟ್ಟು ಜೀವನ ಉಳಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೋ, ಅಂತಹ ಯುವತಿಯ ಮೇಲೆ, ಒಬ್ಬ ಯುವತಿ ಮೇಲೆ ಯಾರೋ ಕಾಮುಕರು ಅಥವಾ ಪೈಶಾಚ್ಯ ಮಾನವೀಯತೆ ಉಳ್ಳಂಥವರು ಇವತ್ತು ಆ ಹೆಣ್ಮಗಳ ಮೇಲೆ ದೌರ್ಜನ್ಯ ಮಾಡಿ ಅವಳನ್ನ ಹತ್ಯೆ ಮಾಡಿರೋದು ಮಾತ್ರ ನಿಜಕ್ಕೂ ನಮ್ಮೆಲ್ಲರಿಗೂ ತಲೆ ತಗ್ಗಿಸುವಂಥ ವಿಚಾರವಾಗಿದೆ. ಯಾವ ದೇಶದಲ್ಲಿ ನಾವು ಹೆಣ್ಣನ್ನ ಪೂಜಿಸ್ತೀವೋ, ಯಾವ ದೇಶದಲ್ಲಿ ನಾವು ಹೆಣ್ಣನ್ನ ಗೌರವಿಸ್ತೀವೋ, ತಾಯಿ ಮಾತೃಭವ ಅಂತ ಒಂದು ಪೂಜಿಸ್ತೀವೋ, ಈ ಭೂಮಿನೇ ಒಂದು ತಾಯಿ ಅಂತ ಪೂಜಿಸ್ತೀವೋ, ಈ ಒಂದು ಪರಿಸರನ, ನೇಚರ್ನೇ ನಾವು ದೇವರು ಅಂತ ತಾಯಿ ಅಂತ ಪೂಜಿಸ್ತೀವೋ, ಅನೇಕ ಪವಿತ್ರ ನದಿಗಳ ಹೆಸರನ್ನ ತಾಯಿ ಹೆಸರಲ್ಲಿ ಕರಿತೀವೋ, ಇಂತಹ ಪವಿತ್ರವಾದ ಭಾರತ ಭೂಮಿಯಲ್ಲಿ ಇಂತಹ ಅತ್ಯಾಚಾರಗಳು, ಅನಾಚಾರಗಳು, ದೌರ್ಜನ್ಯ ನಡೆದಾಗ, ಅದು ವಿಶೇಷವಾಗಿ ನಮ್ಮ ವೈದ್ಯಕೀಯ ವೃತ್ತಿಯಲ್ಲಿರ್ತಕ್ಕಂಥ ಜನರಿಗಾದಾಗ ಅದು ನೋವನ್ನ ಹೇಳಲಿಕ್ಕೆ ಬರೀ ಮಾತುಗಳು ಸಾಕಾಗಲ್ಲ. ಈಗಾಗಲೇ ಭಾರತದಾದ್ಯಂತ, ವಿಶ್ವಾದ್ಯಂತ ಈ ಒಂದು ಹೇಯ ಕೃತ್ಯಕ್ಕೆ ಜನರು ಶಪಿಸೋದಷ್ಟೇ ಅಲ್ಲ, ಇಂತಹ ಕೃತ್ಯಗಳು ಮಾಡೋದನ್ನ ಆದಷ್ಟು ಬೇಗ ಬಲಿ ಹಾಕಬೇಕು ಅನ್ನೋ ರೀತಿಯಲ್ಲಿ ತಮ್ಮೆಲ್ಲರಿಗೂ ಹೇಳಿದ್ದಾರೆ. ನಮ್ಮ VCN association, doctor association ಅಂತ ಬರ್ತಾ ಇರೋ ವಿಚಾರಗಳಷ್ಟೇ. ನಾವು ವೈದ್ಯರು ಸದಾಕಾಲ 24 ಗಂಟೆ ಇಂಟು 7, ಅಂದರೆ 365 ದಿನಗಳ ಕಾಲ 24 ಗಂಟೆ ಕಾಲ ಏನು ನಿಮಗೊಂದು ನಿಷ್ಪಕ್ಷವಾದ ಒಂದು ಸೇವೆಯನ್ನು ಮಾಡಬೇಕು ಅಂತ ಬಂದಿದ್ದೀವಿ. ಈ ಸೇವೆಯನ್ನು ಮಾಡಲಿಕ್ಕೆ ಒಂದು ಮಾನಸಿಕವಾಗಿ ಒಂದು ಸ್ಥೈರ್ಯ ಬೇಕಾಗುತ್ತೆ, ಒಂದು ಸಾಮರ್ಥ್ಯ ಬೇಕಾಗುತ್ತೆ. ಇಂತಹ ಒಂದು ಘಟನೆಗಳು ನಮ್ಮ ಮನಸ್ಸಿಗೆ ಆಘಾತವಾಗಿ ನಾವು ಕೆಲಸ ಮಾಡಲಿಕ್ಕೆ ಬಹಳ ತೊಂದರೆ ಆಗ್ತದೆ.